ಇದು ನನ್ನ ಗ್ರೌಂಡ್, ನಾನೇ ಇಲ್ಲಿ ಕಿಂಗ್. ಆರ್ಸಿಬಿ ತಂಡಕ್ಕೆ ತಿರುಗೇಟು ಕೊಟ್ಟರು kl Rahul. ಪಂದ್ಯ ಗೆದ್ದ ನಂತರ ಸೆಲೆಬ್ರೇಷನ್ ಹೆಂಗಿತ್ತು ಗೊತ್ತಾ? kl Rahul ಸೆಲೆಬ್ರೇಷನ್ನೇ ಹೇಳುತ್ತೆ ಆರ್ಸಿಬಿ ವಿರುದ್ಧ ಎಂಥ ಒಂದು ಜಿದ್ದಲ್ಲಿ ಬಂದರು ಅಂತ, ಎಂಥ ಒಂದು ಸೇಡಲ್ಲಿ ಬಂದರು ಅಂತ. R C B versus D C ಪಂದ್ಯದಲ್ಲಿ ಡೆಲ್ಲಿ ಗೆದ್ದಿದೆ. ಅದಕ್ಕೆ ಪ್ರಮುಖ ಕಾರಣ kl Rahul ಅವರ ಬ್ಯಾಟಿಂಗು. ನೈಂಟಿ ತ್ರೀ ರನ್ಸ್ನ ಹೊಡಿತಾರೆ. ಪಂದ್ಯ ಗೆಲ್ಲಿಸಿದ ನಂತರ kl Rahul ಅವರು ಬ್ಯಾಟ್ನ ನೆಲಕ್ಕೆ ಹೊಡೆದು ಹೇಳ್ತಾರೆ, ಇದು ನನ್ನ ಗ್ರೌಂಡು, ನಾನೇ ಇಲ್ಲಿ ರಾಜ ಅಂತ. ಆರ್ಸಿಬಿ ತಂಡಕ್ಕೆ, ಆರ್ಸಿಬಿ ಮ್ಯಾನೇಜ್ಮೆಂಟ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಆಕ್ಷನಲ್ಲಿ kl Rahul ಅವರನ್ನು ಆರಾಮಾಗಿ ಆರ್ಸಿಬಿ ತಂಡ ಪಿಕ್ ಮಾಡ್ಬೋದಾಗಿತ್ತು. ಆದರೆ kl Rahul dangerous ಆಗಿ ಬ್ಯಾಟಿಂಗ್ ಆಡೋದಿಲ್ಲ ಅಂತ ಅವ್ರನ್ನ ಪಿಕ್ ಮಾಡಿಲ್ಲ. ಈಗ ಆರ್ಸಿಬಿ ಮ್ಯಾನೇಜ್ಮೆಂಟ್ಗೆ ಅದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೇ ತಿರುಗೇಟನ್ನು ಕೊಟ್ಟಿದ್ದಾರೆ. ಇದು ನನ್ನ ಗ್ರೌಂಡು, ನನಗೆ ಗೊತ್ತು ಹೆಂಗೆ ಆಡಬೇಕು ಅಂತ ಆಡಿ ತೋರಿಸಿದ್ದಾರೆ. ಬೆಂಗಳೂರು ಅಭಿಮಾನಿಗಳಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ kl Rahul ಅಂತಲೇ ಹೇಳ್ಬೋದು. ಫ್ಯಾನ್ಸ್ಗೆ ನಮಗೆ ಖುಷಿ ಆಯಿತು, ಆದರೆ ಆರ್ಸಿಬಿ ತಂಡ ಗೆಲ್ಲಬೇಕಾಗಿತ್ತು, ಗೆದ್ದಿಲ್ಲ ಅಷ್ಟೇ. ಒಟ್ಟಿನಲ್ಲಿ kl Rahul ಅವರ ಸೆಲೆಬ್ರೇಷನ್ ಹೇಳುತ್ತೆ ಮ್ಯಾನೇಜ್ಮೆಂಟ್ ಮೇಲೆ ಎಷ್ಟು ಕೋಪ ಇತ್ತು ರಾಹುಲ್ಗೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ kl Rahul celebration ಹೆಂಗಿತ್ತು ಅಂತ. ಸೆಲೆಬ್ರೇಷನ್ ಅಂತೂ ಸೈಕಾಗಿತ್ತು. ಫುಲ್ ವಿಡಿಯೋ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ.